ನಮ್ಮ ಉತ್ತರ Karnataka ದ ವಿಶ್ವ ಸುಂದರಿ ಹಾಗೂ ಆ ಸಂದರ್ಭದಲ್ಲಿದ್ದ ಪ್ರಬಲ ಅರಸನ ಸಂಗತಿಯಾಗಿತ್ತು. ಹಾಗಿದ್ದರೆ ಆ ಸುಂದರಿ ಇವಾಗಿನ ಯಾವ ಜಿಲ್ಲೆಯವಳು? ಮಿಂಚು ಹುಳ ಥರ ಮಿಂಚ್ತಾ ಇರೋ ಕಣ್ಣುಗಳು, ರೇಷ್ಮೆಯಂತಹ ಕೂದಲು, ಸಂಪಿಗೆಯಂತಹ ಪರ್ಷಿಯನ್ ವಿದೇಶಿಗ ಫೆರಿಸ್ತ ಅವನ ಪುಸ್ತಕದಲ್ಲಿ ಅವಳ ಸೌಂದರ್ಯದ ಕುರಿತು ವರ್ಣನೆಯನ್ನು ಮಾಡ್ತಾನೆ. ಅವಳ ಗುರುಗಳ ಹತ್ತಿರ ವಜ್ರ, ವೈಡೂರ್ಯ, ಬಂಗಾರ, ರತ್ನ, ಮುತ್ತು, ಹವಳ ಎಲ್ಲ ಕೊಟ್ಟು ಕಳಿಸ್ಬಿಡ್ತಾನೆ. ಯಾರದ ಪಂಜರದ ಗಿಳಿಯಾಗೋಕೆ ಇಷ್ಟಪಡಲ್ಲ ಅಂತ ತನ್ನ ದಿಟ್ಟ ನಿಲುವನ್ನು ಹೇಳ್ತಾಳೆ. ದಾಳಿ ಮಾಡೋ ವಿಚಾರ ಆ ಹುಡುಗಿ ಕುಟುಂಬದವರಿಗೆ ಮುಂಚೆನೆ ತಿಳಿದು ಊರು ತೊರೆದು ಹೋಗ್ಬಿಟ್ಟಿರ್ತಾರೆ. Karnataka ದ ಕಳಶ ಎಂದರೆ ಅದು ಉತ್ತರ Karnataka ಭಾಗ. ರಾಜಕಾರಣಿಗಳ ಅಸಡ್ಡೆಯಿಂದ ಹಿಂದುಳಿದಿರುವ ಭಾಗವಾಗಿದೆ. ರಾಷ್ಟ್ರಕೂಟರು, ಬದಾಮಿ ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯದಂತಹ ದೊಡ್ಡ ದೊಡ್ಡ ರಾಜಮನೆತನಗಳು ಆಳ್ವಿಕೆ ಮಾಡಿ ಇರುವ ನೆಲ, ಜಲ, ನಾಡು, ನುಡಿ, ಭಾಷೆ ಎಲ್ಲದರ ಬಗ್ಗೆ ಅಭಿಮಾನ ಇರಲಿ. ಸುಮಾರು ಹದಿನಾಲ್ಕು ಹಾಗೂ ಹದಿನೈದನೇ ಶತಮಾನದಲ್ಲಿ ಭಾರತಕ್ಕೆ ಭೇಟಿ ಕೊಟ್ಟಿದ್ದ ಒಬ್ಬ ಪರ್ಷಿಯನ್ ಪ್ರವಾಸಿಗನೊಬ್ಬ ಭಾರತದ ಇತಿಹಾಸದಲ್ಲಿ ಅಚ್ಚರಿ ರೋಚಕ ಕಥೆಯನ್ನು ಬಿಚ್ಚಿಟ್ಟಿದ್ದ. ಆ ರೋಚಕ ಕಥೆ ನಮ್ಮ Karnataka, ಅದರಲ್ಲೂ ನಮ್ಮ ಉತ್ತರ Karnataka ದ ವಿಶ್ವ ಸುಂದರಿ ಹಾಗೂ ಆ ಸಂದರ್ಭದಲ್ಲಿದ್ದ ಪ್ರಬಲ ಅರಸನ ಸಂಗತಿಯಾಗಿತ್ತು. ಹಾಗಿದ್ದರೆ ಆ ಸುಂದರಿ ಇವಾಗಿನ ಯಾವ ಜಿಲ್ಲೆಯವಳು ಹಾಗೂ ಪ್ರಬಲ ಅರಸ ಯಾರು ಅನ್ನೋ ಸಂಗತಿಯನ್ನ ತಿಳಿತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ. ಯಾವ ನಗರ ಎರಡು ಪ್ರಮುಖ ಆಸ್ಥಾನಗಳಿಗೂ ಮುಖ್ಯವಾಗಿರುತ್ತೆ, ಆ ಪ್ರಮುಖ ನಗರದಲ್ಲಿ ಒಬ್ಬ ಅಕ್ಕಸಾಲಿಗನ ಮಗಳಾಗಿ ನಮ್ಮ ಸೌಂದರ್ಯವತಿ ಜನಿಸಿರ್ತಾಳೆ. ಮಿಂಚು ಹುಳ ಥರ ಮಿಂಚ್ತಾ ಇರೋ ಕಣ್ಣುಗಳು, ರೇಷ್ಮೆಯಂತಹ ಕೂದಲು, ಸಂಪಿಗೆಯಂತಹ ಮೂಗು, ಅವಳದಂತಿರೋ ತುಟಿ, ನೀಳ ಭುಜ, ಅರ್ಧ ಚಂದ್ರನಂತಿರೋ ಅವಳ ಹಣೆ, ಯಾರೇ ಅವಳನ್ನು ನೋಡಿದರೂ ಒಂದು ಕ್ಷಣ ಮೂಕ ವಿಸ್ಮಿತರಾಗಿ ಅವಳಿಗೆ ಆಕರ್ಷಿತರಾಗ್ತಿದ್ರು ಅಂತ ಪರ್ಷಿಯನ್ ವಿದೇಶಿಗ ಫೆರಿಸ್ತ ಅವನ ಪುಸ್ತಕದಲ್ಲಿ ಅವಳ ಸೌಂದರ್ಯದ ಕುರಿತು ವರ್ಣನೆಯನ್ನು ಮಾಡ್ತಾನೆ. ಈ ಕನ್ಯೆ ಗುರುಗಳ ಹತ್ತಿರ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾಳೆ. ಆ ಗುರುಗಳು ಪಕ್ಕದ ರಾಜ್ಯದಲ್ಲಿ ಅವಾಗವಾಗ ಭೇಟಿ ಕೊಡ್ತಾ ಇರ್ತಾರೆ. ಹೀಗೆ ಒಂದ್ಸರ್ತಿ ಹೋದಾಗ ಆ ರಾಜನಿಗೆ, ನನಗೆ ಒಬ್ಳು ಶಿಷ್ಯ ಇದ್ದಾಳೆ, ಅವಳು ತುಂಬಾನೇ ಸೌಂದರ್ಯವತಿ, ಹಾಗೆ ಹೀಗೆ ಅಂತ ಅವಳ ಬಗ್ಗೆ ತುಂಬಾನೇ ಬಿಲ್ಡಪ್ ಕೊಟ್ಟಿರ್ತಾರೆ. ಇದನ್ನು ಕೇಳಿದ ರಾಜನ್ಗೆ ಅವಳನ್ನ ಹೇಗಾದ್ರೂ ಮಾಡಿ ಮದ್ವೆ ಆಗ್ಬೇಕು ಅನ್ಕೊಂಡು ಅವಳ ಗುರುಗಳ ಹತ್ತಿರ ವಜ್ರ, ವೈಡೂರ್ಯ, ಬಂಗಾರ, ರತ್ನ, ಮುತ್ತು, ಹವಳ ಎಲ್ಲ ಕೊಟ್ಟು ಕಳಿಸ್ಬಿಡ್ತಾನೆ. ಇತ್ತ ಗುರುಗಳು ಹೇಗಾದ್ರೂ ಮಾಡಿ ಇವರಿಬ್ರಿಗೆ ಮದ್ವೆ ಮಾಡಿಸ್ಬಿಟ್ರೆ ನಂಗೊಂದು ಒಳ್ಳೆ ಕಮಿಷನ್ ಸಿಗುತ್ತೆ ಅನ್ನೋ ಆಸೆ. ರಾಜ ಕೊಟ್ಟಿರೋ ಎಲ್ಲ ಕಾಣಿಕೆಗಳನ್ನ ತಗೊಂಡು ಹುಡುಗಿ ಅಪ್ಪ ಅಮ್ಮನ ಹತ್ರ ಹೋಗಿ ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾನೆ. ಈ ವಿಷಯ ಕೇಳಿ ಅಪ್ಪ ಅಮ್ಮಂಗೆ ತುಂಬಾನೇ ಖುಷಿಯಾಗತ್ತೆ. ಯಾರಿಗ್ ತಾನೇ ಖುಷಿಯಾಗಲ್ಲ ಹೇಳಿ? ಆ ಕಾಲದ ಬಲಿಷ್ಠ ರಾಜ, ಶ್ರೀಮಂತ ರಾಜ ಸ್ವತಃ ರಾಜನೇ ಬಂದು ತಮ್ಮ ಮಗಳನ್ನ ಮದುವೆ ಮಾಡ್ಕೊಳ್ತೀನಿ, ಮಗಳನ್ನ ಕೊಡಿ ಅಂತ ಕೇಳ್ತಾನಂದ್ರೆ ಅದು ತಮಾಷೆನಾ? ಇದೇ ಖುಷಿಲಿ ತಂದೆ ತಾಯಿ ಇಬ್ರೂನು ಮಗಳ ಹತ್ರ ಹೋಗಿ ಮದುವೆ ಪ್ರಸ್ತಾಪವನ್ನ ಮಾಡ್ತಾರೆ. ಆದ್ರೆ ಮಗಳು ನನ್ಗೆ ಈ ಮದುವೆ ಬೇಡ ಅಂತ ನಿರಾಕರಿಸ್ಬಿಡ್ತಾಳೆ. ಅಪ್ಪ ಅಮ್ಮ ಎಷ್ಟೇ ತಿಳಿ ಹೇಳಿದ್ರು ನನ್ಗೆ ಬೇಡವೇ ಬೇಡ ಅಂತ ಕಡಾಖಂಡಿತವಾಗಿ ಹೇಳ್ಬಿಡ್ತಾಳೆ. ಯಾಕೆ ಬೇಡ, ಅಷ್ಟು ಶ್ರೀಮಂತ ರಾಜನ್ನ ಯಾಕೆ ನಿರಾಕರಿಸ್ತಾ ಇದೀಯ ಅಂತ ಕೇಳಿದಾಗ, ರಾಜನ್ನ ಮದ್ವೆ ಆದ್ರೆ ನನ್ನ ಜೀವನವೇ ನರಕವಾಗಿ ಬಿಡುತ್ತೆ, ಸ್ನೇಹಿತರ ಜೊತೆ ಮಾತಾಡೋಕ್ಕಾಗಲ್ಲ, ನನ್ಗಿಷ್ಟ ಬಂದ್ ಕಡೆ ಹೋಗೋಕ್ಕಾಗಲ್ಲ, ಅವರನ್ನ ಮದ್ವೆ ಆಗಿ ನಾನು ನನ್ನ ಸ್ವತಂತ್ರವನ್ನು ಕಳ್ಕೊಳ್ಳೋಕ್ಕೆ ನಾನು ಇಷ್ಟಪಡಲ್ಲ, ನಾನು ರಾಜನ ಮದ್ವೆ ಆಗಿ ಬಂಗಾರದ ಪಂಜರದ ಗಿಳಿಯಾಗೋಕೆ ಇಷ್ಟಪಡಲ್ಲ ಅಂತ ತನ್ನ ದಿಟ್ಟ ನಿಲುವನ್ನು ಹೇಳ್ತಾಳೆ. ಈ ಸುದ್ದಿ ರಾಜನ ಕಿವಿಗೂ ತಲುಪುತ್ತೆ. ಏನು, ಒಬ್ಬ ಅಕ್ಕಸಾಲಿಗನ ಮಗಳು ನನ್ನನ್ನು ನಿರಾಕರಿಸಿದ್ಲ ಅಂತ ರಾಜನ ಕೋಪ ನತ್ತಿಗೇರುತ್ತೆ. ಹೇಗಾದ್ರೂ ಮಾಡಿ ಅವಳನ್ನ ಮದ್ವೆ ಆಗ್ಲೇಬೇಕು ಅನ್ಕೊಂಡು ಆ ನಗರದ ಮೇಲೆ ದಾಳಿ ಮಾಡೋಕೆ ಶುರು ಮಾಡ್ತಾನೆ. ದಾಳಿ ಮಾಡೋ ವಿಚಾರ ಆ ಹುಡುಗಿ ಕುಟುಂಬದವರಿಗೆ ಮುಂಚೆನೆ ತಿಳಿದು ಊರು ತೊರೆದು ಹೋಗ್ಬಿಟ್ಟಿರ್ತಾರೆ. ಆ ನಗರದ ಮೇಲೆ ದಾಳಿ ಮಾಡಿದ ವಿಷಯ ಆ ನಗರದ ರಾಜನಿಗೂ ತಿಳಿಯುತ್ತೆ. ಅವರು ಇವರ ಮೇಲೆ ದಂಡೆತ್ತಿ ಬಂದು ಈ ರಾಜನನ್ನು ಸೋಲಿಸಿ ಕೆಲವು ಪ್ರದೇಶಗಳನ್ನು ವಶಪಡಿಸ್ಕೊಳ್ತಾರೆ. ಜೊತೆಗೆ ಈ ವೈರತ್ವ ಸುಮಾರು ವರ್ಷಗಳ ಕಾಲ ಮುಂದುವರಿಯುತ್ತೆ. ಇಷ್ಟೆಲ್ಲ ವೈರತ್ವಕ್ಕೆ ಕಾರಣವಾದವಳು ಇವಾಗಿನ ಯಾವ ಊರಿನವಳು, ಯಾವ ಜಿಲ್ಲೆಯವಳು ಗೊತ್ತಾ? ಹಿಂದುಳಿದ ಭಾಗವಾದ ರಾಜಕಾರಣಿಗಳಿಗೆ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ನೆನಪಾಗುವ ನಮ್ಮೆಲ್ಲರ ಹೆಮ್ಮೆಯ ಉತ್ತರ Karnataka ಭಾಗದ Raichur ಜಿಲ್ಲೆಯ Mudgal ಎಂಬ ನಗರದಲ್ಲಿ ಆಗಿನ ಕಾಲದ ವಿಶ್ವಸುಂದರಿ Parthala ಜನಿಸಿರ್ತಾಳೆ. ಇವಳನ್ನ ಮದುವೆ ಆಗ್ಬೇಕು ಅನ್ಕೊಂಡಿರ್ತಾನೆ ಗೊತ್ತಾ ಆ ರಾಜ ಯಾರು ಅಂತ ಹೇಳಿದ್ರೆ the great empire Vijayanagara ಸಾಮ್ರಾಜ್ಯದ ಅರಸ Devaraya. ಕೊನೆಗೂ Parthala ಆ ದೇವರಾಯನಿಗೆ ಸಿಗೋದೇ ಇಲ್ಲ. ಅವಳ ಜೀವನ ದುಃಖದಲ್ಲಿಯೇ ಅಂತ್ಯವಾಗುತ್ತೆ. ಹಿಂದುಳಿದ ಭಾಗವಾದ ಉತ್ತರ Karnataka ಆವಾಗಿನ ಕಾಲದಲ್ಲಿ ವಿಶ್ವ ಸುಂದರಿಯನ್ನು ಹೊಂದಿತ್ತು ಅನ್ನೋದು ನಮ್ಮೆಲ್ಲರ ಹೆಮ್ಮೆ. Karnataka ದ ಕಳಶ ಎಂದರೆ ಅದು ಉತ್ತರ Karnataka ಭಾಗ. ರಾಜಕಾರಣಿಗಳ ಅಸಡ್ಡೆಯಿಂದ ಹಿಂದುಳಿದಿರುವ ಭಾಗವಾಗಿದೆ. ಆದರೆ ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ಶ್ರೇಷ್ಠಾನುಶ್ರೇಷ್ಠ ರಾಜವಂಶಗಳು, ಕಲೆ, ಸಾಂಸ್ಕೃತಿಕ ಗತವೈಭವದಲ್ಲಿ ಪ್ರಪಂಚದಲ್ಲಿಯೇ ಶ್ರೀಮಂತವಾದದ್ದು ನಮ್ಮ ಉತ್ತರ Karnataka. ಇಲ್ಲಿ ರಾಷ್ಟ್ರಕೂಟರು, ಬದಾಮಿ ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯದಂತಹ ದೊಡ್ಡ ದೊಡ್ಡ ರಾಜಮನೆತನಗಳು ಆಳ್ವಿಕೆ ಮಾಡಿ ಅತ್ಯಮೂಲ್ಯ ಕಲೆ ಮತ್ತು ವಾಸ್ತುಶಿಲ್ಪದಂತಹ ವಿಶ್ವಪ್ರಸಿದ್ಧ ಕೊಡುಗೆಗಳನ್ನು ಕೇವಲ Karnataka ಕ್ಕಲ್ಲದೆ ಭಾರತಕ್ಕೆ ಕೊಡುಗೆಯನ್ನಾಗಿ ನೀಡಿದ್ದಾರೆ. ಇಲ್ಲಿನ ಪ್ರಾಕೃತಿಕ ಸೌಂದರ್ಯ ಇಂದಿಗೂ ವಿದೇಶಿಗರ ಗಮನ ಸೆಳೆಯುತ್ತಿದೆ. ಸ್ನೇಹಿತರೆ, ನಾವಿರುವ ನೆಲ, ಜಲ, ನಾಡು, ನುಡಿ, ಭಾಷೆ ಎಲ್ಲದರ ಬಗ್ಗೆ ಅಭಿಮಾನ ಇರಲಿ. ಬೇರೆಯವರ ನಾಡು, ನುಡಿ, ಭಾಷೆ ಬಗ್ಗೆ ಗೌರವವಿರಲಿ. ಉತ್ತರ Karnataka ದ ಬಗೆಗಿನ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಜೈ ಕನ್ನಡಾಂಬೆ. ನಮಸ್ಕಾರ.